ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಕಾರ್ಯಕ್ರಮ ನಮ್ಮ ಮಿತ್ರರೆಲ್ಲ ಸೇರಿ ಏನೊಂದು ಆಯೋಜನೆ ಮಾಡಿದ್ದಾರೆ, ಇದು ಬರೀ ನಮ್ಮ ಬಸವನಗುಡಿನಲ್ಲಿ ಆಯೋಜನೆ ಆದ್ರೆ ಸಾಲೋದಿಲ್ಲ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಎಲ್ಲ ಸಂಘ ಸಂಸ್ಥೆಗಳ ಮೂಲಕ ನಾವು ಮಾಡೋದ್ರ ಜೊತೆಗೆ ಇವತ್ತೇನು ನಮ್ಮ ದೇಶದಲ್ಲಿ ಅತಿ ಹೆಚ್ಚಾಗಿ ಈ ಒಂದು ವ್ಯಸನಗಳನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ, ಮಾದಕ ವಸ್ತುಗಳನ್ನ ಉಪಯೋಗಿಸ್ತಾ ಇದ್ದಾರೆ. ದಯವಿಟ್ಟು ವಿದ್ಯಾರ್ಥಿ ಮಿತ್ರರು ಇದರಿಂದ ಮುಕ್ತರಾಗಿ, ಜಾಗೃತರಾಗಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ತಮ್ಮ ಕುಟುಂಬ ಮತ್ತು ದೇಶ ಮತ್ತು ರಾಜ್ಯ ಎಲ್ಲವನ್ನು ಗಮನದಲ್ಲಿಟ್ಕೊಂಡು, ನಿಮ್ಮ ಒಂದು ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು, ನಿಮ್ಮ ಜೀವನವನ್ನು ಗಮನದಲ್ಲಿಟ್ಕೊಂಡು ತಾವೆಲ್ಲ ಇದರಿಂದ ಯಾರೇ ಸಿಕ್ಕಿದ್ರು ಇದ್ರ ವಿರುದ್ಧ ಎಲ್ಲ ಕಡೆ ಮಾತಾಡಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಬರೀ ಇದು ಕಾರ್ಯಕ್ರಮ ಇವತ್ತು ಒಂದು ದಿವಸಕ್ಕೆ ಮಾತ್ರ ಸೀಮಿತ ಅಲ್ಲ. ಈ ಒಂದು ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ನಾವು ಎಲ್ಲಿ ಹೋಗ್ತೀವಿ, ಏನ್ ಮಾಡ್ತೀವಿ ಅನ್ನೋ ಜಾಗದಲ್ಲೆಲ್ಲ ಎಲ್ಲರಿಗೂ ನಾವು ನಮ್ಮ ಸಿಕ್ಕವ್ರಿಗೆಲ್ಲ, ಸ್ನೇಹಿತರುಗಳಿಗೆ, ಗೆಳೆಯರಿಗೆ, ಸಂಬಂಧಿಗಳಿಗೆ ಎಲ್ಲರಿಗೂ ಒಂದು ಮಾಹಿತಿಯನ್ನು ಕೊಟ್ಟು ಈ ಒಂದು ಮದ್ಯ ವ್ಯಸನವನ್ನ ಬಿಡಬೇಕು. ನಾವೆಲ್ಲ ಪದೇ ಪದೇ ಹೇಳ್ತಾನೆ ಇರ್ಬೇಕು, ಸೇ ನೋ ಟು ಡ್ರಗ್ಸ್. ದಯವಿಟ್ಟು ತಾವೆಲ್ಲ ಗಮನದಲ್ಲಿಟ್ಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ, ಇದನ್ನ ನಿತ್ಯ ನಿರಂತರವಾಗಿ ನಡೆಸ್ಕೊಂಡು ಹೋಗೋಣ ಅಂತೇಳಿ ಮತ್ತೊಮ್ಮೆ ತಮಗೆಲ್ಲ ಅಭಿನಂದನೆ ತಿಳಿಸಿ ಆಯೋಜಕರಿಗೆ ನನ್ನ ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ.
ಈಗ ಎನಿವೆ ಆಯೋಜಕರ ಅನುಮತಿ ಪಡೆದು ನಮ್ಮ ಜೊತೆ ಮಧುರಾ ಅಶೋಕ್ ಕುಮಾರ್ ಅವರಿದ್ದಾರೆ. ಅವರು ನೂರ ಇಪ್ಪತ್ತೈದು ಬಾರಿ ರಕ್ತದಾನ ಮಾಡಿದ್ದಾರೆ. ನೂರ ಇಪ್ಪತ್ತೈದು ಬಾರಿ, ಅದೊಂದು ವಿಶ್ವ ದಾಖಲೆನೆ ಅಂತಾನೆ ಹೇಳ್ಬೋದು. ಅದರ ಅರ್ಥ, ಅವರ ಸಂದೇಶ ಏನಪ್ಪಾ ಅಂದ್ರೆ, ಬಹುಶಃ ಪ್ರತಿ ಮೂರು ತಿಂಗಳಲ್ಲಿ ಅಥವಾ ನಾಲ್ಕು ತಿಂಗಳಲ್ಲಿ ನಾವು ರಕ್ತವನ್ನ ದಾನ ಮಾಡಿದ್ರೆ ಅದು ರಕ್ತ ತಾನಾಗೆ ಶರೀರದಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ಸುಮಾರು ನೂರ ಇಪ್ಪತ್ತೈದು ರೋಗಿಗಳಿಗೆ ಅವರು ಮರುಜೀವ ಕೊಟ್ಟಿದ್ದಾರೆ. ಅವರನ್ನು ಕೂಡ ನೆನೆಯುವಂಥದ್ದು.
Thank you very much.
ಈಗ.
ನಮ್ಮ ಮೆಚ್ಚಿನ ಡಾಕ್ಟರ್ ನಾಗರಾಜ್ ಬಿ ಬೆರಿ ಸರ್ ಇಂದ ಎರಡು ಮಾತುಗಳು, International Director of Alliance Club.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ sir.
Good morning to all of you.
Good morning.
ಸ್ನೇಹಿತರೆ, ನೀವು ಈ ದಿನ ಸಮಾಜದ ಮಾದಕ ವಸ್ತು ವಿರೋಧಿ ಅಥವಾ ಆ ಪಿಡುಗನ್ನ ನಿವಾರಣೆ ಮಾಡುವಂತ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ್ದೇನೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಹಾಗೇನೆ ಈ ದಿನ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಶಿಕ್ಷಕರು, ಅವರ ಪೋಷಕರು, ಸಾರ್ವಜನಿಕರು ಮತ್ತು ಪೊಲೀಸ್, ನಮ್ಮ ಕಾನೂನು ಪಾಲಕರು, ಹಾಗೆ ಹಳೆಯ ಮಿತ್ರರು ಎಲ್ಲರೂ ಕೂಡ ಬಂದಿದ್ದೀರಾ.
ಸರ್ ಬನ್ನಿ ಸರ್ ವೈಡ್ಗೆ.
ಇದು ಬರೀ ಪ್ರತಿಭಟನೆ ಮಾತ್ರ ಅಲ್ಲ, ಮಾದಕ ವಸ್ತುವಿನ ಮಾದಕ ವಸ್ತುವಿನ ಮುಂದೆ ಪ್ರತಿಭಟನೆ ಮಾತ್ರ ಅಲ್ಲ, ಇದು ಇದು ನಿಮ್ಮ ಕಾಳಜಿ, ಸಮಾಜದ ಬಗ್ಗೆ ಕಾಳಜಿಯನ್ನು ತೋರಿಸುತ್ತೆ, ನಮ್ಮ ದೇಶದ ಭವಿಷ್ಯದ ಬಗ್ಗೆ ಕಾಳಜಿ ತೋರಿಸುತ್ತೆ, ಯುವ ಶಕ್ತಿಯ ಬಗ್ಗೆ ಕಾಳಜಿಯನ್ನು ತೋರಿಸುತ್ತೆ, ಮತ್ತೆ ಯುವ ಮಿತ್ರರ ಮುಂದಿನ ಭವಿಷ್ಯದ ಉದ್ಯೋಗದ ಬಗ್ಗೆ ಕಾಳಜಿಯನ್ನು ತೋರಿಸುತ್ತೆ. ನಿಮ್ಮ ಕಾಳಜಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಇಂಥ ಒಂದು ದೊಡ್ಡ ಜಾಥಾವನ್ನ ಆಯೋಜಿಸಿದಂತ ಬೆಂಗಳೂರು ನಗರ ಪೊಲೀಸ್ ಅವರಿಗೆ, ಹಾಗೇನೆ Association of Alliance Clubs International ಇದರ ನೇತೃತ್ವವನ್ನು ವಹಿಸಿರುವಂತಹ ಡಿಸ್ಟ್ರಿಕ್ಟ್ ಗವರ್ನರ್ ಸತ್ಯವತಿ ಬಸವರಾಜ್ ಅವರಿಗೆ, ಹಾಗೆ ಈ ಒಂದು ಜಾಥಾದ ನೇತೃತ್ವವನ್ನು ವಹಿಸಿರುವಂತಹ ವಿಜೇಂದ್ರ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಕ್ ಬಯಸ್ತೇನೆ. ಸ್ನೇಹಿತರೆ, ಮಾದಕ ವಸ್ತುವಿನ ದುಶ್ಚಟಗಳ ಬಗ್ಗೆ, ಅದರ ಪರಿಣಾಮಗಳ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ಗೊತ್ತು. ಇದು ಯುವಶಕ್ತಿಯ ಆರೋಗ್ಯವನ್ನು ಮಾತ್ರ ಹಾಳು ಮಾಡೋದಿಲ್ಲ, ಅವರ ಮಾನಸಿಕ ಸ್ಥಿರತೆಯನ್ನು ಕೂಡ ಹಾಳು ಮಾಡುತ್ತೆ, ಅವರ ಮುಂದಿನ ಭವಿಷ್ಯವನ್ನು ಹಾಳು ಮಾಡುತ್ತೆ, ಮುಂದಿನ ಉದ್ಯೋಗವನ್ನು ಹಾಳು ಮಾಡುತ್ತೆ, ತದನಂತರ ದೇಶವನ್ನು ಕೂಡ ಹಾಳು ಮಾಡುತ್ತೆ. ಇಂಥ ಒಂದು ಮಾದಕ ವ್ಯಸನವನ್ನ ನಿವಾರಣೆ ಮಾಡೋದು ನಮ್ಮೆಲ್ಲರೂ ಕೂಡ ಜವಾಬ್ದಾರಿಯಾಗಿರ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಮಾದಕ ವ್ಯಸ ವಸ್ತುವಿನಿಂದ ವ್ಯಸನಕ್ಕೆ ಒಳಗಾಗಿದ್ದಾರೋ ಅವರನ್ನ ಬಲಿಪಶುಗಳು ಅಂತ ತಿಳಿದುಕೊಂಡು ಅವರಿಗೆ ಸಹಾನುಭೂತಿ ವ್ಯಕ್ತಪಡಿಸುವಂತ ವಾತಾವರಣ ನಿರ್ಮಾಣವಾಗಬೇಕಾಗಿದೆ. ಹಾಗೇನೆ ಅದನ್ನ ಹರಡುತ್ತಿರುವವರ ವಿರುದ್ಧ ತುಂಬಾ ಕಠಿಣವಾದ ಶಿಕ್ಷೆಯನ್ನು ಕೊಡುವಂತ ವಾತಾವರಣ ನಿರ್ಮಾಣ ಆಗ್ಬೇಕಾಗಿದೆ. ಹಾಗೇನೆ ಮೊನ್ನೆ ತಾನೇ ತಮ್ಮೆಲ್ಲರಿಗೂ ಕೂಡ ಗೊತ್ತು, ಮೈಸೂರಿನಲ್ಲಿ ಸುಮಾರು ಇನ್ನೂರು ಕೋಟಿ ಮಾದಕ ವಸ್ತುವನ್ನು ವಶಪಡಿಸಿಕೊಂಡ್ರು. ನಮ್ಮೆಲ್ಲರಿಗೂ ಕೂಡ ಹೆದರಿಕೆ ಆಯ್ತು. ಮೈಸೂರು ಅನ್ನೋದೇನು ದೂರ ಅಲ್ಲ, ಇಲ್ಲಿಂದ ಒಂದು ಕೇಳು ಒಂದು ಗಂಟೆ ಜರ್ನಿ ಇರೋಂಥದ್ದು. ಏನಪ್ಪ ಬೆಂಗಳೂರಿಗೂ ಬರುತ್ತಾ, ಮೈಸೂರಿನಲ್ಲಿ ಇಷ್ಟೊಂದಿದೆಯಾ ಅಂತ ಹೆದರಿಕೆ ಆಗಿತ್ತು. ಆದ್ರೆ ಎಲ್ಲವೂ ಕೂಡ ಬಾಂಬೆಗೆ ಹೋಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ನಮ್ಗೆ ಕೂಡ ಸಮಾಧಾನ ಆದ್ವಿ. ಯಾಕೆಂತಂದ್ರೆ ಒಂದು ಇನ್ನೂರು ಕೋಟಿಯಷ್ಟು ಏನ್ ಮಾದಕ ವಸ್ತು ಇದೆ, ಅದರಿಂದ ಸುಮಾರು ಲಕ್ಷಾಂತರ ಹುಡುಗರು ವಿದ್ಯಾರ್ಥಿಗಳು ಹಾಳಾದಂತ ಸಂಬ ಸಂದರ್ಭ ಇತ್ತು. ಇದರಿಂದ ನಾವು ಮುಕ್ತರಾಗಂತ ಅಗತ್ಯ ತುಂಬಾ ಇದೆ. ನಾವು ಇದಕ್ಕೆ ಬರೀ ಪೊಲೀಸರನ್ನೇ ನಾವು ಜವಾಬ್ದಾರಿ ಮಾಡಿಕೊಂಡು ಅವರನ್ನೇ ಡಿಪೆಂಡ್ ಆಗೋಕ್ಕಿಂತ ಅವ್ರ ಜೊತೆ ಕೈ ಜೋಡಿಸೋದು ಒಳ್ಳೇದು. ಹಾಗೇನೆ ಈ ಒಂದು ಜಾಥಾ ಇವತ್ತು ಒಂದಿನದ ಒಂದು ಚಳವಳಿ ಆಗ್ಬಾರ್ದು, ಇಡೀ ವರ್ಷವಿಡೀ ಈ ಒಂದು ಜಾಗೃತಿಯನ್ನು ಹರಡುವಂತ ಒಂದು ಅಭಿಯಾನ ಆಗ್ಬೇಕು ಅಂತ ಕರೆ ಕೊಡ್ತಾ ಆಯೋಜಕರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
Now I request uh, our District Governor, Sri Satyavati Basavaraj, please share a few words, ma'am.